ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪ್ಯುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸ್ವಿಯಲ್ಲಿ ಈ ಒಂದು ಫೆಬ್ರವರಿ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಫೆಬ್ರವರಿ ತಿಂಗಳಿನಲ್ಲಿ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯಾದಂಥ ಪರಿಣಾಮ ಇದೆ ಅನ್ನೋದನ್ನು ನೋಡ್ತಾ ಆಯಾ ರಾಶಿಗಳ ಅನುಗುಣವಾಗಿ ವಿದ್ಯೆ, ಉದ್ಯೋಗ, ವ್ಯಾಪಾರ ವ್ಯವಹಾರಗಳ ಕುರಿತಾಗಿ ಹೇಗಿರುತ್ತೆ ಅಂತ ತಿಳ್ಕೊಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಮಕರ ರಾಶಿಯವ್ರಿಗೆ ಫೆಬ್ರವರಿಯ ತಿಂಗಳು ಹೇಗಿದೆ ಅನ್ನೋದನ್ನು ನೋಡೋದಂತಂದ್ರೆ, ಈ ಫೆಬ್ರವರಿಯ ತಿಂಗಳು ಅನ್ನುವಂಥದ್ದು ಮಕರ ರಾಶಿಯವರಿಗೆ ಆ ಮಕರ ಸಂಕ್ರಾಂತಿಯ ಅಡಿಯಲ್ಲಿ ಜನಿಸಿದ ಈ ಒಂದು ಮಕರ ಸಂಕ್ರಾಂತಿ ಆಗುವಂತಹ ಬೆನ್ನಲ್ಲೇ ಈ ಒಂದು ಮಕರ ರಾಶಿಯವರಿಗೆ ಹೇಗಿದೆ ಅಂತ ನೋಡುವಂಥದ್ದಾದ್ರೆ ಈ ಅನುಕೂಲಕರವಾಗಿರುವಂಥದ್ದಾಗ್ತದೆ. ಈ ಒಂದು ಜನರಿಗೆ, ಮಕರ ರಾಶಿಯಲ್ಲಿರುವಂಥವ್ರಿಗೆ ವೃತ್ತಿಯ ದೃಷ್ಟಿಕೋನದಿಂದ ಈ ತಿಂಗಳು ಉತ್ತಮವಾಗಿದೆ. 10ನೆಯ ಮನೆಯಲ್ಲಿ ಅಧಿಪತಿಯಾದಂತಹ ಶುಕ್ರ ಮತ್ತು 11ನೆಯ ಮನೆಯ ಅಧಿಪತಿಯಾದಂತಹ ಮಂಗಳನು 12ನೆಯ ಮನೆಯಲ್ಲಿ ಒಟ್ಟಿಗೆ ಇರ್ತಾರೆ. ಇದರಿಂದಾಗಿ ನಿಮ್ಮ ಕೆಲಸದ ಸ್ಥಳದಲ್ಲಿ ನೀವು ತುಂಬಾ ಕಷ್ಟಪಡಬೇಕಾಗ್ತದೆ. ಮಕರ ರಾಶಿಯಲ್ಲಿರುವಂತಹವ್ರಿಗೆ 10ನೇ ಮನೆಯ ಅಧಿಪತಿ ಶುಕ್ರ, 11ನೆಯ ಮನೆಯ ಅಧಿಪತಿ ಮಂಗಳನು 12ನೆಯ ಮನೆಯಲ್ಲಿ ಒಟ್ಟಿಗೆ ಇರೋದ್ರಿಂದಾಗಿ ನಿಮ್ಮ ಕೆಲಸದ ಸ್ಥಳದಲ್ಲಿ ನೀವು ತುಂಬಾ ಕಷ್ಟವನ್ನ ಪಡಬೇಕಾಗುತ್ತದೆ. ಈ ಮಕರ ರಾಶಿಯವ್ರಿಗೆ ಸಾಕಷ್ಟು ದಿನಗಳಿಂದ ಮಕರ ರಾಶಿಯವರು ಈ ಕೆಲಸದ ವಿಚಾರದಲ್ಲಿಯೇ ಸಾಕಷ್ಟು ಒಂದು ಕಿರಿಕಿರಿಯನ್ನ ಅನುಭವಿಸ್ತಾ ಇರ್ತೀರಿ. ಆದ್ರೆ ಈಗಲೂ ಕೂಡ ಅದು ಕಂಟಿನ್ಯೂ ಆಗ್ತಾ ಇರುವಂತಹದ್ದಾಗ್ತಾ ಕಂಡು ಬರ್ತಾ ಇದೆ. ಹಾಗಾಗಿ ಸ್ವಲ್ಪ ದಿನಗಳ ಕಾಲ ಇದು ಹೀಗೆ ಇರ್ತದೆ. ಆ ನಂತರದಲ್ಲಿ ನಿಮಗೆ 7.5 ಕಂಪ್ಲೀಟ್ ಆಗುವಂಥದ್ದು ಇನ್ನೇನು ಸ್ವಲ್ಪ ಅದರಲ್ಲಿದೆ. ಆ ಕಂಪ್ಲೀಟ್ ಆಗ್ತಾ ಇದ್ದಾಗೆ ನಿಮ್ಗೆಲ್ಲವೂ ಕೂಡ ಸಾಲ್ಟ್ ಔಟ್ ಆಗುವಂಥದ್ದಾಗ್ತದೆ. ಇನ್ನು ವ್ಯಾಪಾರಸ್ಥರಿರುವಂಥವ್ರಿಗೆ, ಮಕರ ರಾಶಿಯವರಿಗೆ ಉತ್ತಮ ತಿಂಗಳಾಗಿರ್ತದೆ. ನಿಮ್ಮ ವ್ಯಾಪಾರಕ್ಕೆ ಮುಖ್ಯವಾದಂತಹ ಉಪಾಯಗಳನ್ನ ನೀವು ತೆಗೆದುಕೊಳ್ಳುವಂತಹ ಪ್ರವೃತ್ತಿಯನ್ನ ನೀವು ಬೆಳೆಸ್ಕೊಳ್ತೀರಿ. ಈ ವಿಶೇಷವಾಗಿ ನೋಡುವಂಥದ್ದಾದ್ರೆ ನಿಮ್ಮ ವ್ಯಾಪಾರಕ್ಕೆ ಏನು ಅಪಾಯವಾಗುವಂತಹ ರೀತಿಯಾಗಿ ಯಾವುದನ್ನು ನೀವು ಮುಖ್ಯವಾದಂತಹದನ್ನು ನೀವು ತೆಗೆದುಕೊಳ್ಳುವಂತಹ ಪ್ರವೃತ್ತಿ ನಿಮ್ಮನ್ನ ಬೆಳೆಸ್ಕೊಳ್ತೀರಿ. ಅಪಾಯವಾಗುವಂಥದ್ದನ್ನು ಯಾವುದನ್ನು ಕೂಡ ನೀವು ಬೆಳೆಸ್ಕೊಳ್ಬಾರ್ದು. ಇನ್ನು ಮಕರ ರಾಶಿಯಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ನೋಡುವಂಥದ್ದಾದರೆ ಈ ತಿಂಗಳ ಆರಂಭವು ಅನುಕೂಲಕರವಾಗಿರ್ತದೆ. ಯಾವುದೇ ಗ್ರಹವು ನಿಮ್ಮ ಜನ್ಮ ನಕ್ಷತ್ರದ 5ನೆಯ ಮನೆಯ ಮೇಲೆ ಪರಿಣಾಮವನ್ನ ಬೀರುವುದಿಲ್ಲ. ಇದರಿಂದಾಗಿ ನಿಮ್ಮ ಏಕಾಗ್ರತೆ ಅನ್ನುವಂಥದ್ದು ಹೆಚ್ಚಾಗಿರ್ತದೆ. ಈ ಒಂದು ತಿಂಗಳಿನಲ್ಲಿ ನಿಮ್ಮ 5ನೇ ಮನೆಯಲ್ಲಿ ಯಾವ ಗ್ರಹದ ಒಂದು ದೃಷ್ಟಿಯು ಇಲ್ಲದೇ ಇರೋದ್ರಿಂದಾಗಿ ಕಾನ್ಸಂಟ್ರೇಷನ್ ಇಂದ ಓದ್ತೀರಿ. ಶಿಕ್ಷಣದ ಬಗ್ಗೆ ನಿಮಗೆ ಮನೋಭಾವನೆ ಅನ್ನುವಂಥದ್ದು ವಿಸ್ತಾರಗೊಳ್ತದೆ. ಈ ರೀತಿಯಾಗಿ ನಿಮ್ಮ ಓದು ಅನ್ನುವಂಥದ್ದು, ಸ್ಟಡಿ ಅನ್ನುವಂಥದ್ದು ಫೆಬ್ರವರಿ ತಿಂಗಳಲ್ಲಿ ಮಕರ ರಾಶಿಯವರಿಗೆ ಅನುಕೂಲಕರವಾಗಿದೆ. ಇನ್ನು ಕುಟುಂಬದ ಜೀವನಕ್ಕೆ ನೋಡುವಂಥದ್ದಾದ್ರೆ ದೃಷ್ಟಿಕೋನದಿಂದ ಈ ತಿಂಗಳು ಮಕರ ರಾಶಿಯವರಿಗೆ ಅನುಕೂಲಕರವಾಗಿರ್ತದೆ ಅಂತಾನೆ ಹೇಳ್ಬಹುದು.
ಶನಿಯು ತನ್ನ ಸ್ವಂತ ರಾಶಿ ಚಕ್ರವಾದಂತಹ ಎರಡನೆಯ ಮನೆಯಲ್ಲಿ ಕುಂಭರಾಶಿಯಲ್ಲಿ ಇರೋದ್ರಿಂದಾಗಿ ಈ ಕಾರಣದಿಂದಾಗಿ ನೀವು ಸತ್ಯವನ್ನ ಮಾತನಾಡಲು ಇಷ್ಟಪಡುವಂತಹ ವ್ಯಕ್ತಿಗಳಾಗ್ತೀರಿ. ಹಾಗಾಗಿ ಆ ಸತ್ಯ ಅನ್ನುವಂಥದ್ದು ನಿಮ್ಮ ಮನೆಯ ಕುಟುಂಬಸ್ಥರಿಗೆ ಬೇಕಾಗಿರುವಂಥದ್ದು. ಹಾಗಾಗಿ ಅದು ನಿಮ್ಮ ಕುಟುಂಬದ ಜೀವನದಲ್ಲಿ ಅನುಕೂಲತೆಯನ್ನೇ ತಂದುಕೊಡ್ತದೆ. ಇನ್ನು ನೀವು ಪ್ರೀತಿ ಪಾತ್ರರೊಂದಿಗೆ, ನೀವು ಪ್ರೀತಿಯಲ್ಲಿರುವಂಥವರಾಗಿದ್ರೆ ನಿಮ್ಮ ಪ್ರೀತಿ ಪಾತ್ರರೊಂದಿಗಿನ ಒಂದು ಪ್ರೀತಿ ಪಾದ ಸಂಬಂಧದಲ್ಲಿರುವಂಥವ್ರಾದರೆ ಈ ತಿಂಗಳು ತುಂಬ ರೊಮ್ಯಾಂಟಿಕ್ ಆಗಿರುವಂಥದ್ದಾಗ್ತದೆ. ಈ ಒಂದು ಮಕರ ರಾಶಿಯವರಿಗೆ ನಿಮ್ಮ ಪ್ರೀತಿ ಪಾತ್ರರೊಂದಿಗಿನ ಪ್ರೀತಿ, ಈ ಒಂದು ಪ್ರೀತಿಯ ಪರದಿ ಅನ್ನುವಂಥದ್ದು ಏನಿದೆ ಅದು ವಿಸ್ತಾರಗೊಳ್ತದೆ. ಆ ಒಂದು ಗಡಿ ಅನ್ನುವಂಥದ್ದು ಏನಿದೆ ಅಲ್ಲಿ ನಿಮ್ಮದೊಂದು ಲಿಮಿಟ್ಸ್ ಅನ್ನುವಂಥದ್ದು ಅದು ವಿಸ್ತಾರಗೊಳ್ತದೆ. ಆ ಒಂದು ಏನು ನೀವು ಎಕ್ಸ್ಪೆಕ್ಟ್ ಮಾಡುವಂಥ ರೀತಿಯಾಗಿ ನಿಮಗೆ ಪ್ರೀತಿ ಅನ್ನೋದು ದೊರಕ್ತಾ ಹೋಗ್ತದೆ. ಏನು ನೀವು ವಿವಾಹಿತರೇನಾದರೂ ಆಗಿದ್ರೆ ಮಕರ ರಾಶಿಯಲ್ಲಿರುವಂಥವ್ರು, ನಿಮ್ಮ ಒಂದು ಈ ತಿಂಗಳು ಆರಂಭವು ಅನುಕೂಲಕರವಾಗಿರ್ತದೆ. ನಿಮ್ಮ ಜನ್ಮ ಜಾತಕದ ಒಂದು ಚಾರ್ಟ್ನಲ್ಲಿ ಏಳನೆಯ ಮನೆಯಲ್ಲಿ ಸೂರ್ಯ ಮತ್ತು ಬುಧರ ಅನುಕೂಲಕರವಾಗಿರೋದ್ರಿಂದಾಗಿ ಮತ್ತು ನಿಮ್ಮ ವೈವಾಹಿಕ ಜೀವನದಲ್ಲಿ ನಿಮ್ಮ ಬುದ್ಧಿಶಕ್ತಿ ಮತ್ತು ಬುದ್ಧಿವಂತಿಕೆಯ ಸಹಾಯದಿಂದ ಸಂತೋಷದಿಂದ ಕಳೆಯುತ್ತೀರಿ. ಈ ಒಂದು ವಿಷಯವನ್ನು ಜ್ಞಾಪಕ ಇಟ್ಕೊಳ್ಳಿ. ಈ ಸಹಾಯದಿಂದಾಗಿ ಸಂತೋಷದಿಂದ ಕಳೆಯುತ್ತೀರಿ. ತಿಂಗಳ ಆರಂಭವು ಈ ರೀತಿಯಾಗಿ ಬಹಳ ಚೆನ್ನಾಗಿರುವಂಥದ್ದಾಗ್ತದೆ. ಏನೋ ಆರ್ಥಿಕ ವ್ಯವಸ್ಥೆಯನ್ನು ನೋಡುವಂಥದ್ದಾದ್ರೆ ಆರಂಭದಲ್ಲಿ ವ್ಯಯ ಅನ್ನುವಂಥದ್ದು ಜಾಸ್ತಿ ಆಗಿರ್ತದೆ. ನಿಮ್ಮ ಜನ್ಮ ಜಾತಕದ 12ನೇ ಮನೆಯಲ್ಲಿ ಮಂಗಳ ಶುಕ್ರರು ಇರುವುದರಿಂದಾಗಿ ಈ ಕಾರಣದಿಂದಾಗಿ ಅದ್ಧೂರಿಯಾಗಿ ಖರ್ಚು ಮಾಡಲು ಬಯಸುವಂತಹ ರೀತಿಯಾಗಿ ನಿಮ್ಮನ್ನು ಪ್ರೇರೇಪಿಸ್ತಾರೆ. ಹಾಗಾಗಿ ಖರ್ಚುಗಳಿಗೆ, ವ್ಯಯಗಳಿಗೆ ನೀವು ತಡೆಯನ್ನು ಹಾಕಬೇಕಾಗ್ತದೆ. ಆಗ ಮಾತ್ರ ನಿಮ್ಮ ಒಂದು ಹಣಕಾಸಿನ ಒಂದು ಬ್ಯಾಲೆನ್ಸ್ ಆಗುವಂಥ ರೀತಿಯಾಗಿ ಆಗ್ತದೆ. ಇನ್ನು ಈ ತಿಂಗಳ ಆರಂಭದಲ್ಲಿ ಆರೋಗ್ಯದ ದೃಷ್ಟಿಕೋನದಿಂದ ಸ್ವಲ್ಪ ದುರ್ಬಲರಾಗಿರ್ತೀರಿ. ನೀವು ಅಧಿಕವಾದಂತಹ ಜ್ವರ ಮತ್ತು ತಲೆನೋವಿನಿಂದ ಬಳಲುವಂತಹ ಸಾಧ್ಯತೆಗಳಿರುತ್ತದೆ. ಪರಿಹಾರ ಏನು ಮಾಡ್ಕೊಳ್ಬಹುದು? ಶುಕ್ಲ ಪಕ್ಷದ ಶುಕ್ರವಾರದಂದು ನೀವು ಉತ್ತಮ ಗುಣಮಟ್ಟದ ಒಂದು ಏನು ಒಂದು ಪರ್ಲ್ ರತ್ನವನ್ನ ಬೆರಳಿ ಉಂಗುರಳಿಗೆ ಏನು ಬೆಳ್ಳಿಯ ಉಂಗುರದಲ್ಲಿ ನಿಮ್ಮ ಉಂಗುರದ ಬೆರಳಿಗೆ ಧರಿಸೋದ್ರಿಂದಾಗಿ ಅದರ ಒಂದು ಪ್ರಭಾವದಿಂದಾಗಿ ಸಾಕಷ್ಟು ಅನುಕೂಲತೆಯನ್ನು ಪಡ್ಕೊಳ್ತೀರಿ. ಮಕರ ರಾಶಿಯವರ ಒಂದು ಫೆಬ್ರವರಿಯ ತಿಂಗಳ ಮಾಸ ಭವಿಷ್ಯ ಈ ವಿಧವಾಗಿತ್ತು. ನೀವು ಕೂಡ ನಿಮ್ಮ ರಾಶಿಯನ್ನು ತಿಳ್ಕೊಂಡು ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂತಹ ಮಾಸ ಭವಿಷ್ಯನ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳೋದು ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.